ಜೀವ ಪಂಚ ಪಂಚನದಿಗಳ ಅಪಾರ ಜಲಮೂಲ ಭವ್ಯ ಇತಿಹಾಸ ಹೊಂದಿರುವ ನಂದಿ ಬೆಟ್ಟವನ್ನು ವಿಶ್ವ ಪಾರಂಪರಿಕ ತಾಣವಾಗಿ ಘೋಷಿಸಬೇಕೆಂದು ವಿಶ್ವ ಮಾನವ ಹಕ್ಕುಗಳ ಪ್ರತಿಷ್ಠಾನ ಆಗ್ರಹಿಸಿದೆ ಈ ಕುರಿತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸುದ್ದಿಗೋಷ್ಠಿಯಲ್ಲಿ ನಂದಿ ಬೆಟ್ಟ ರಕ್ಷಿಸುವ ಹೋರಾಟಕ್ಕೆ ದೇಶ ವಿದೇಶಗಳ ಗಣ್ಯರು ಬೆಂಬಲ ಸೂಚಿಸಿದ್ದು ಅಮೆರಿಕದ ಗೀವ್ ಲೈಫ್ ಫೌಂಡೇಶನ್ನ ಅಧ್ಯಕ್ಷ ಮತ್ತು ಎರಡು ಬಾರಿ ನೋಬೆಲ್ ಪುರಸ್ಕಾರಕ್ಕೆ ನಾಮನಿರ್ದೇಶನಗೊಂಡ ख्यात वकील डा भर एस्पिशर ಎಚ್ ಟು ಚಳವಳಿಯ ನಾಯಕಿ ಸಾಮಾಜಿಕ ಕಾರ್ಯಕರ್ತೆ ಡಾಕ್ಟರ್ ಸಂಜನಾ ಜಾನ್ ಪರಿಸರ ತಜ್ಞ ಡಾಕ್ಟರ್ ಎಎನ್ ಯಲ್ಲಪ್ಪರೆಡ್ಡಿ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಮಂಜುನಾಥ ಹೆಗಡೆ ಭೂವಿಜ್ಞಾನಿ ಪ್ರೊಫೆಸರ್ ಟಿಜೆ ರೇಣುಕಾ ಪ್ರಸಾದ್ ಕೃಷಿ ಇಲಾಖೆ ಮಾಜಿ ನಿರ್ದೇಶಕ ಎಸ್ ನಾರಾಯಣಸ್ವಾಮಿ ಸುಪ್ರೀಂ ಕೋರ್ಟ್ ವಕೀಲ ಮಂಜುನಾಥ ಮಾಡ್ಯಾಲ ಮತ್ತಿತರರು ಪಾಲ್ಗೊಂಡು ನಂದಿಬೆಟ್ಟ ಬೆಟ್ಟ ರಕ್ಷಣೆಗೆ ಸಾಮಾಜಿಕ ರಾಜಕೀಯ ಒತ್ತಡ ಹೇರುವ ಜೊತೆಗೆ ಕಾನೂನಾತ್ಮಕವಾಗಿ ಹೊರ ನಡೆಸುವುದಾಗಿ ಹೇಳಿದ್ದಾರೆ ಇವತ್ತು ಇವತ್ತು ನಾವು ಕೊಟ್ಟಿದ್ದೀವಿ ಬೆಟ್ಟ ಪುಡಿ ಅಂದ್ರೆ ಏನಾಗುತ್ತೆ ಭೂದೇವಿಯ ಸ್ಥಳಗಳನ್ನ ಬ್ಲಾಸ್ಟ್ ಆಗುತ್ತೆ ಎವ್ರಿ ಬೆಟ್ಟ ಈಸ್ ವಾಟರ್ ಟವರ್ ಹಿಮಾಲಯ ವಾಟರ್ ಟವರ್ ನಂದಿ ಬೆಟ್ಟ ಇಸ್ ಈ ವಾಟರ್ ಟವರ್ಗಳನ್ನು ನೀವು ಪುಡಿ ಮಾಡಿ ನೀರು ಎಲ್ಲಿದ್ದ ತರ್ತೀರಿ ಮಳೆ ನೀರು ಬಿದ್ದಿದ್ದು ಹೀಗೆ ಜೀವನದಿಗಳಾಗಿ ಹರಿಬೇಕು ಜೀವನದಿ ಅದು ಸ್ಟ್ರೀಟ್ಸ್ ಥ್ರೂಟ್ ದಿ ಏರ್ ರನ್ ಆಗಬೇಕು ಅದು ಬೇಡ ಅಂದರೆ ನೀವು ಡ್ಯಾಮ್ಗಳಿಗಿದ್ರೆ ಡ್ಯಾಮ್ ಕಟ್ಟಿ ನೀರು ತರ್ತೀವಿ ಅಂದರೆ ಎಷ್ಟು ಡ್ಯಾಮ್ಗಳು ಕಟ್ಟೋಕೆ ಕೊಟ್ಟಿದ್ದೀರಿ ಎಲ್ಲಿದೆ ಎಲ್ಲಿಗೆ ತರಬೇಕು ಪವರ್ ಎಷ್ಟು ಬೇಕು ವೇಸ್ಟೇಜ್ ಎಷ್ಟು ಬೇಕು ಸ್ಥಳದಲ್ಲಿರೋ ನೀರನ್ನು ಬಿಟ್ಟು ಎಲ್ಲಿಂದ ನೀರು ತರ್ತೀವಿ ಅನ್ನೋದಕ್ಕೆ ದುಡ್ಡು ಖರ್ಚಾಗುತ್ತೀರ ಈಗ ಎತ್ತರೊಳ್ಳೆ ಪ್ರಾಜೆಕ್ಟ್ ದುಡ್ಡು ನೀರು ಬಂದಿದೆಯಾ ಎಷ್ಟು ವರ್ಷ ಆಯಿತು ಎಷ್ಟು ಕೋಟಿ ಖರ್ಚಾಯಿತು ಲೆಕ್ಕ ಕೊಡಿ ಪಬ್ಲಿಕೆಗೆ ಇಪ್ಪತ್ತಾರು ಸಾವಿರ ಕೋಟಿಯೋ ಮೂವತ್ತು ಸಾವಿರ ಸಾವಿರ ಮೂವತ್ತು ಸಾವಿರ ಕೋಟಿನೋ ಖರ್ಚಾಗಿದೆ ನೀರಂತೂ ಬಂದಿಲ್ಲ ಮತ್ತು ಇದು ನಿಲ್ಲಿಸಲಿಲ್ಲ ಕೂಡ ಮತ್ತೆ ಡ್ಯಾಮ್ ಕಟ್ತೀವಿ ನೀರು ತರ್ತೀವಿ ಅಂತ ಹೇಳ್ತಾ ಇದ್ದೀವಿ ಇದು ನ್ಯಾಯಾನ I want to specially thank Universal Human Rights Foundation, Manjunath Reddy for this amazing movement propagating Save Nandi Hills. This is so important because Nandi Hills is the heart and soul of Bangalore, and we need to make sure that we all step up in making it a world. UNESCO heritage property with Dr. Bart Fisher and the movement that Manjunathji has propagated with the body out here. I also want to thank corporates like Vistly to come up and support this movement because they need to change plastic to glass, and they can come to support Nandi to propagate it effectively in a positive manner because we are seeing the destruction is due to over-commercialization. so the minute corporate step up to support it, things will change. so a, a humble request, dr. bart fisher, from you, how can we as a body propagate this movement? well, what we need to do is support our effort to make nandy hills a unesco world heritage site. this is a process that will Involve uh, levels of government. Everybody has to support this and everybody has to provide evidence of the religious significance, the cultural significance, the environmental significance, the need for water, the need to promote tourism in the right way, and we can do that. But as Sanjana said, this is the heart and soul of Bangalore and we want to protect it. So I'm in Washington, D.C. I work with the United Nations on sites like this. And this is a process I know how to do. And we are uh, really at the start of all that. And we will follow the process. And at the end of the day, this will be India's 45th UNESCO cultural site. I know we can do it. And as my favorite U.S. President Obama said, yes, we can.